ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಮೂವತ್ತ್ಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಶೇರ್ ಮಾಡಿ. ಹೊರಗಿನ ಆ ಗುಡುಗು ಮಳೆಯ ಜೊತೆಯಲ್ಲಿ ಅವರಿಬ್ಬರ ಸುಮಧುರ ಕ್ಷಣಗಳು ಸಾಗುತ್ತಲೇ ಇದ್ದವು. ಅವಳು ಯಾವುದೇ ಪ್ರತಿರೋಧವನ್ನು ತೋರಿಸದೇ ಇದ್ದಾಗ ಅವನ ಹಿಡಿತ ಇನ್ನಷ್ಟು ಬಿಗಿಯಾಗಿತ್ತು. ಅವನು ತನ್ನ ನಡುವನ್ನು ತಬ್ಬಿ ಗಟ್ಟಿಯಾಗಿ ಆಲಿಂಗಿಸಿಕೊಂಡರೆ ಅವನ ಎದೆಯೊಳಗೆ ಇನ್ನಷ್ಟು ಹುದುಗಿಕೊಂಡವಳು ಮುಖವನ್ನು ಹುದುಗಿಸಿದಳು. ಅವಳ ಬಿಸಿ ಉಸಿರು ಅವನ ಕೊರಳಿಗೆ ರಾಚುತ್ತಿದ್ದರೆ ರೋಮಾಂಚನಗೊಂಡನು ಅವಿನ್. ಇನ್ನೇನು ಇಬ್ಬರು ಮುಂದುವರೆಯಬೇಕು ಅನ್ನುವಷ್ಟರಲ್ಲಿ ಹೊರಗಿನಿಂದ ಬಂದ ಸಿಡಿಲೊಂದು ಅವರ ಏಕಾಂತಕ್ಕೆ ಭಂಗ ತಂದು ಅವರಿಬ್ಬರನ್ನು ವಾಸ್ತವಕ್ಕೆ ಮರಳಿಸಿತ್ತು. ಇಹದ ಅರಿವಾಗುತ್ತಿದ್ದ ತಕ್ಷಣ ಒಬ್ಬರಿಂದ ಒಬ್ಬರು ದೂರ ಸರಿದು ನಿಂತವರು ಒಬ್ಬೊಬ್ಬರಿಗೆ ಬೆನ್ನು ಹಾಕಿ ನಿಂತು ಬಿಟ್ಟರು. ಒಂದು ಕ್ಷಣ ತಾವು ಮೈಮರೆತು ಮಾಡಲು ಹೊರಟಿದ್ದ ಕೆಲಸವನ್ನ ಜ್ಞಾಪಿಸಿಕೊಂಡಾಗ ಎದೆ ಧಸಕ್ಕೆಂದಿತು. ಸ್ತಬ್ಧವಾಗಿದ್ದ ಆ ವಿಶಾಲವಾದ ಕೋಣೆಯಲ್ಲಿ ಅವರಿಬ್ಬರ ಎದೆ ಬಡಿತದ್ದೇ ಕಾರುಬಾರು. ಆರಾಧ್ಯಳಿಗಂತೂ ಉಸಿರೇ ನಿಂತ ಅನುಭವ. ಮುಖ ಪೂರ್ತಿ ಬೆವೆತು ತೊಪ್ಪೆಯಾಗಿತ್ತು. ಅವನ ಕಡೆ ನೋಡುವ ಧೈರ್ಯವೂ ಮಾಡುತ್ತಿಲ್ಲ ಹುಡುಗಿ. ತಾನು ಮಾಡಲು ಹೊರಟಿದ್ದ ಕೆಲಸದ ಮೇಲೆ ತನಗೆ ನಾಚಿಕೆ ಆಗಿತ್ತು ಅವಿನ್ಗೆ. ಸ್ಥಿಮಿತ ತಪ್ಪಿದ್ದ ಎದೆ ಬಡಿತವನ್ನ ಹತೋಟಿಗೆ ತಂದುಕೊಳ್ಳುತ್ತಾ, I am sorry ಆರಾಧ್ಯ, ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನಾನು ನಿಮ್ಮನ್ನ ಯಾವತ್ತೂ ಕೆಟ್ಟ ದೃಷ್ಟಿಯಲ್ಲಿ ನೋಡಿದವನೇ ಅಲ್ಲ. ಇವತ್ತು ಏನಾಗಿತ್ತು ಏನೋ ಅಚಾನಕ್ಕಾಗಿ ನಡೆದು ಹೋಯಿತು. I am extremely sorry. ಇನ್ಮುಂದೆ ಯಾವತ್ತೂ ಈ ತರಹ ತಪ್ಪಾಗಲ್ಲ ಎಂದವನ ಮಾತು ಕೇಳಿ ಚುಚ್ಚಿದ ಹಾಗಾಗಿತ್ತು ಆರಾಧ್ಯಳಿಗೆ. ಇದರಲ್ಲಿ ಅವನದ್ದೆಷ್ಟು ತಪ್ಪಿದೆಯೋ ತನ್ನದು ಅಷ್ಟೇ ತಪ್ಪಿದೆ ಅಲ್ಲವೇ? ತಾನು ಸಮ್ಮತಿ ಕೊಟ್ಟಿದ್ದರಿಂದ ಅವನು ಮುಂದುವರಿದ. ಹಾಗಿದ್ದಾಗ ಇದರಲ್ಲಿ ನಾನು ಕೂಡ ಪಾಲುದಾರಳು ಎಂದು ಮನಸ್ಸಿನಲ್ಲಿ ತರ್ಕ ಮಾಡಿಕೊಂಡ ಹುಡುಗಿ, ಪ್ಲೀಸ್ ಅವಿನವರೇ, ಹಾಗೆಲ್ಲ ಹೇಳಬೇಡಿ. ಇದರಲ್ಲಿ ನಿಮ್ಮೊಬ್ಬರದ್ದೇ ತಪ್ಪಿಲ್ಲ, ನಾನು ಕೂಡ ತಪ್ಪಿತಸ್ಥಿನೇ. ಸಂಭವಿಸಿದ ದೊಡ್ಡ ಅನಾಹುತ ಈ ರೀತಿಯಾಗಿ ತಪ್ಪಿ ಹೋಯಿತು ಅಂದ್ಕೊಂಡು ಈ ವಿಷಯನ ಇಲ್ಲಿಗೇನೆ ಬಿಟ್ಬಿಡಿ ಎಂದವಳು ಅಲ್ಲಿ ನಿಲ್ಲದೆ ವಾಶ್ರೂಮ್ನ ಬಳಿ ನಡೆದರೆ ಪೆಚ್ಚಾಗಿ ಹೋಗಿದ್ದನು ಅವಿನ್. ಶುಭ್ರವಾಗಿ ಬೇರೆ ಬಟ್ಟೆ ಬದಲಾಯಿಸಿಕೊಂಡವಳು ಮಲಗಲು ಮುಂದಾದರೆ ಸೂರು ದಿಟ್ಟಿಸುತ್ತಾ ಮಲಗಿದ್ದ ಅವಿನ್ ತಕ್ಷಣ ಅಲ್ಲಿಂದ ಎದ್ದು ದಿಂಬು ಬೆಡ್ಶೀಟ್ ಸಮೇತ ಹಿಡಿದುಕೊಂಡು ಸೋಫಾದ ಬಳಿ ಬಂದರೆ ತಬ್ಬಿಬ್ಬುಗೊಂಡ ಆರಾಧ್ಯ, ಅವಿನ್ ಅವರೇ ಅಲ್ಲಿ ಯಾಕೆ ಮಲಗ್ತಿದ್ದೀರಾ? ಇಲ್ಲಿ ತುಂಬಾ ಜಾಗ ಇದೆಯಲ್ಲ, ಬನ್ನಿ ಬೆಡ್ನಲ್ಲಿ ಮಲ್ಕೊಳ್ಳಿ, ಯಾವಾಗ್ಲೂ ಇಲ್ಲೇ ತಾನೇ ಮಲಗುವುದು ಎಂದಳು. ತನ್ನಿಂದ ಆಗುತ್ತಿದ್ದ ದೊಡ್ಡ ಅವಘಡ ತಪ್ಪಿ ಹೋಗಿತ್ತು. ಈಗ ಆ ತಪ್ಪು ಮತ್ತೆ ಮರುಕಳಿಸಿ ತನ್ನಿಂದ ಮತ್ತೊಂದು ಮಹಾಪರಾಧ ಆಗುವುದು ಅವಿನ್ಗೆ ಇಷ್ಟವಿರಲಿಲ್ಲ. ಪರವಾಗಿಲ್ಲ ಆರಾಧ್ಯ, ನೀವು ಅಲ್ಲೇ ಮಲಗಿ, ನಾನಿಲ್ಲೇ ಮಲಗ್ತೀನಿ ಎಂದವನು ಮರು ಮಾತಾಡದೆ ಸೋಫಾದ ಮೇಲೆ ಮಲಗಿದ್ದರೆ ಲೈಟ್ ಆರಿಸಿ ತಾನು ಮಂಚದ ಮೇಲೆ ಮಲಗಿದ್ದಳು ಆರಾಧ್ಯ. ಹೇಗಿದ್ಯಪ್ಪ ಮ್ಯಾರೇಜ್ ಲೈಫ್? ಏನು ಇತ್ತೀಚೆಗೆ ಸಾಹೇಬ್ರು ಈ ಕಡೆ ಬರೋದನ್ನೇ ನಿಲ್ಲಿಸಿ ಬಿಟ್ಟಿದ್ದೀರಾ ಎಂದು ಕಾಫಿ ಹೀರುತ್ತ ಕೇಳಿದ ಅವಿನ್ಗೆ ಅದನ್ಯಾಕೆ ಕೇಳ್ತೀಯಾ ಎಂದು ಉಸುರಿದನು ಆಕಾಶ್. ನಾನು ಹೇಳಿರ್ಲಿಲ್ವಾ ಮುಂಚೆನೆ, ಈ ಲವ್ವು ಗಿವ್ವು ಎಲ್ಲ ಮೊದ್ಲು ಮೊದ್ಲು ಚೆನ್ನಾಗಿರುತ್ತೆ, ಒಂದ್ಸಲ ಮ್ಯಾರೇಜ್ ಆಗ್ಬಿಡ್ಲಿ, ಆಮೇಲೆ ಅದರ ರಿಯಲ್ ಲೈಫ್ ರಿಯಲ್ ಫೇಸ್ ಹೊರಗೆ ಬರುತ್ತೆ ಅಂತ ಕೇಳಿದ್ಯಾ ನನ್ನ ಮಾತು, ಅನುಭವಿಸೀಗ ಎಂದು ನಕ್ಕು ನುಡಿದವನಿಗೆ, ಅಪ್ಪ ದೇವ್ರು, ತಾವು ಅಪಾರ್ಥ ಮಾಡ್ಕೋಬೇಡಿ, ನಾನು ಹೇಳಿದ್ದು ನನ್ನ ಮ್ಯಾರೇಜ್ ಲೈಫ್ ತುಂಬಾನೇ ಚೆನ್ನಾಗಿದೆ, ಅಂಜಲಿ ಜೊತೆ ತುಂಬಾ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ, ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಎಂದು ಮುಖ ಸೊಟ್ಟಗೆ ಮಾಡಿದವನು, ಅವಿನ್ ನಾನು ಹೇಗೆ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡುವು, ನೀನ್ ಯಾಕೆ ನನ್ನ ಥರನೇ ಒಂದು ಮದುವೆ ಆಗ್ಬಾರ್ದು ಎಂದು ಗಂಭೀರವಾಗಿ ಹೇಳಿದನು ಆಕಾಶ್. ಅವನ ಮಾತು ಕೇಳಿ ಅಸಡ್ಡೆಯಿಂದ ಕಣ್ತೇಲಿಸಿದ ಅವಿನ್, ಈಗ ಆಗಿದ್ದೀನಲ್ಲ ಎಂದು ಚುಟುಕಾಗಿ ಉತ್ತರಿಸಿದರೆ, ಅದು ರಿಯಲ್ ಮದುವೆ, ನಾನು ಹೇಳಿದ್ದು ರಿಯಲ್ ಮದುವೆ ಬಗ್ಗೆ. ಲೋಲೋ, ನೀನು ಮದುವೆ ಆಗು, ಖಂಡಿತ ಲೈಫ್ನಲ್ಲಿ ಖುಷಿಯಾಗಿರ್ತೀಯ, ಹೆಂಡತಿ, ಮಕ್ಕಳು, ಮನೆ, ವಾವ್, ಎಷ್ಟೊಂದೊಳ್ಳೆ ಮೆಮೊರೀಸ್. ನೀನು ನಿನ್ನ ದಡ್ಡತನದಿಂದ ಇಷ್ಟೊಂದೆಲ್ಲ ಒಳ್ಳೊಳ್ಳೆ ಆಪರ್ಚುನಿಟೀಸ್ಗಳನ್ನು ಮಿಸ್ ಮಾಡ್ಕೊಳ್ತಿದ್ದೀಯ ಅಂತ ಅನ್ನಿಸ್ತಿದೆ ಅಲ್ವಾ ಎಂದು ಕೇಳಿದನು ಆಕಾಶ್. ಖಂಡಿತ ಇಲ್ಲ, you know what, ನಾನು ಹೀಗೇನೆ ತುಂಬ ಹ್ಯಾಪಿ ಆಗಿದ್ದೀನಿ ಎಂದು ಯಾವುದೇ ಏರಿಳಿತ ಇಲ್ಲದೆ ಹೇಳಿದನು ಅವಿನ್. ಹಾಗನ್ಬೇಡ ಕಣೋ, ನೀನು ಹ್ಞೂ ಅಂದರೆ ಆರಾಧ್ಯ ಹತ್ರ ನಾನು ಮಾತಾಡ್ತೀನಿ. ಹೇಗಿದ್ರೂ ಮನೆಯವರೆಲ್ಲರೂ ನಿಮ್ಮನ್ನ ನಿಜವಾದ ಗಂಡ ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ, ಹಾಗಿದ್ದಾಗ ರಿಯಲ್ ಮದುವೆನ ರಿಯಲ್ ಮದುವೆಯಾಗಿ ಕನ್ವರ್ಟ್ ಮಾಡಬಾರ್ದಾ? ಆರಾಧ್ಯ ತುಂಬ ಒಳ್ಳೆ ಹುಡುಗಿ ಕಣೋ ಎಂದು ಆಸ್ಥೆಯಿಂದ ನುಡಿದ ಗೆಳೆಯನ ಕಡೆ ಉರಿನೋಟ ಬೀರಿದನು ಅವಿನ್. ತಕ್ಷಣ ಮಾತು ಬದಲಿಸಿದ ಆಕಾಶ್, ಹಾಗಲ್ಲ, ಸುಮ್ಮನೆ ಮಾತಿಗಂದೆ, ಕುಡಿ ಕುಡಿ ಕಾಫಿ ತಣ್ಣಗಾಗಿ ಹೋಗುತ್ತೆ ಎಂದವನು ತೆಪ್ಪಗೆ ಕೂತು ಕಾಫಿ ಕುಡಿದರೆ ಅವಿನ್ನ ಮನಸ್ಸು ಅವನು ಹೇಳಿದ ಮಾತಿನ ಬಗ್ಗೆ ನಡೆಸು ದ್ವಂದ್ವ ನಡೆಸುತ್ತಿತ್ತು. ಅವಿನ್ ಬಾರಪ್ಪ, ಆರಾಧ್ಯ ನೀನು ಬಾ ಎಂದು ಕೋಣೆಗೆ ಬಂದು ಪದ್ಮಿನಿಯವರು ಕೂಗು ಹಾಕಿದರೆ ಗಲಿಬಿಲಿಗೊಂಡ ಆರಾಧ್ಯ ಮತ್ತು ಅವಿನ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡಿದ್ದರು. ಯಾಕಮ್ಮ ಇಷ್ಟೊಂದು ಅರ್ಜೆಂಟಾಗಿ ಎಲ್ಲಿಗೆ ಕರಿತಿದ್ಯಾ, ಏನ್ ವಿಷಯ ಎಂದು ಕೇಳಿದ ಅವಿನ್ಗೆ, ವಿಷಯ ಇದೆಯಪ್ಪ, ಮೊದಲು ನಿನ್ನ ಹೆಂಡತಿ ಇಬ್ರು ಹಾಲ್ಗೆ ಬನ್ನಿ, ಅಲ್ಲಿ ನಿಮ್ಮ ಅಪ್ಪ ಕಾಯ್ತಾ ಇದ್ದಾರೆ ಎಂದವರು ಅಲ್ಲಿಂದ ಸರಿದು ಹೋದರೆ ಅವರ ಹಿಂದೆಯೇ ಹೆಜ್ಜೆ ಹಾಕಿದರು ಆರಾಧ್ಯ ಮತ್ತು ಅವಿನ್. ಇದ್ರಲ್ಲಿ ಎಲ್ಲ ಡೀಟೇಲ್ಸ್ ಇದೆ ಎಂದು ಆ ವಕೀಲರ ಬಳಿ ಮಾತನಾಡುತ್ತಿದ್ದ ಪೂರ್ಣಚಂದ್ರರವರು ಮಗ ಸೊಸೆಯನ್ನ ಕಂಡ ಕೂಡಲೇ, ಅವಿನ್ ಆರಾಧ್ಯ ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ ಎಂದು ಉಸುರಿದವರು, ಇವರು ಲಾಯರ್ ಶಂಕರ್ ಮೂರ್ತಿ ಅಂತ ನನ್ನ ಹಳೆ ಫ್ರೆಂಡ್ ಎಂದು ಮಗ ಸೊಸೆಗೆ ಪರಿಚಯ ಮಾಡಿಸಿದವರು, ಇವರೇ ಕಣಯ್ಯ ನನ್ನ ಮಗ ಅವಿನ್, ಇವಳು ನನ್ನ ಸೊಸೆ ಆರಾಧ್ಯ ಅಂತ ಎಂದು ತನ್ನ ಮಗ ಸೊಸೆಯನ್ನ ಪರಿಚಯಿಸಿದರು. ಅವರಿಗೆ ನಮಸ್ಕರಿಸಿದ ಅವಿನ್ ಮತ್ತು ಆರಾಧ್ಯ ತಬ್ಬಿಬ್ಬುಕೊಂಡು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರೆ, ಅಪ್ಪ ಅದ್ ಸರಿ, ಇವರನ್ನ ಯಾಕೆ ಇಲ್ಲಿ ಕರೆಸಿದ್ದೀರಾ ಎಂದು ಆಶ್ಚರ್ಯಚಕಿತನಾಗಿ ಕೇಳಿದನು. ಹೋ, ನಿಮ್ಗೆ ಹೇಳೋದೇ ಮರ್ತಿದ್ದೆ ಅಲ್ವಾ, ಇನ್ನೇನು ನನಗೂ ವಯಸ್ಸಾಗ್ತಾ ಬಂತು, ನಾನು ಮಾಡ್ಬೇಕಾಗಿರೋ ಕೆಲಸ ಎಲ್ಲ ಮಾಡಿ ಮುಗಿಸಿದೆ, ಆದ್ರೆ ಒಂದು ಕೆಲಸ ಹಾಗೆ ಬಾಕಿ ಉಳಿಸಿದ್ದೀನಿ, ಅದನ್ನ ಪೂರ್ತಿ ಮಾಡೋಕೆ ಇವರನ್ನು ಕರೆಸಿದ್ದೀನಿ ಎಂದು ವಿಷಾದದಿಂದ ನುಡಿದ ತಂದೆಗೆ, ಅಂದ್ರೆ ಏನು ಎಂದು ಅನುಮಾನಿಸುತ್ತ ಕೇಳಿದನು ಅವಿನ್. ಅಂದ್ರೆ ನನ್ನ ಹೆಸರಲ್ಲಿರೋ ಆಸ್ತಿನೆಲ್ಲ ನನ್ನ ಮುದ್ದಿನ ಸೊಸೆಯ ಹೆಸರಿಗೆ ಬರೀತಾ ಇದ್ದೀನಿ, ಅವಳು ಈ ಮನೆನ ಸಮರ್ಥವಾಗಿ ನಡೆಸಿಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಅದೇ ನಂಬಿಕೆ ಮೇಲೆ ಆಸ್ತಿಯನ್ನೆಲ್ಲ ಆರಾಧ್ಯ ಹೆಸರಿಗೆ ಬರೀತಿದ್ದೀನಿ. ಮುಂದೆ ಆ ಹಣ ಆಸ್ತಿ ಎಲ್ಲ ನಿಮ್ಮ ಮಕ್ಕಳಿಗೆ ಅಂದ್ರೆ ಮೊಮ್ಮಕ್ಕಳಿಗೆ ಹೋಗುತ್ತೆ.
ಇದೇ ನನ್ನ ಕೊನೆ ಆಸೆ ಕೂಡ ಎಂದವರ ಮಾತು ಕೇಳಿ ಆರಾಧ್ಯ ಅವಿನ್ ಇಬ್ಬರಿಗೂ ಮಹದಾಶ್ಚರ್ಯ ಆಗಿತ್ತು. ಅದರಲ್ಲೂ ಅವಿನ್ಗಂತೂ ಗರಬಡಿದ ಹಾಗಾಗಿತ್ತು. ಅನ್ಯಾಯವಾಗಿ ತನ್ನ ತಂದೆಯ ಆಸ್ತಿ ಸಂಪತ್ತು ಬೇರೆಯವರ ಪಾಲಿಗೆ ಹೋಗಬಾರದನ್ನೋ ಉದ್ದೇಶದಿಂದ ಅಲ್ಲವೇ ಆರಾಧ್ಯಳನ್ನು ಅವನು ಮದುವೆಯಾಗಿದ್ದು. ಈಗ ಅದೇ ಆಸ್ತಿಯೆಲ್ಲ ಇನ್ನೊಬ್ಬರ ಪಾಲಿಗೆ ಹೋಗುತ್ತಿದೆ ಅನ್ನುವಾಗ ಹೇಗೆ ಸಹಿಸಿಕೊಳ್ಳುತ್ತಾನೆ ಅವನು? ಒಟ್ಟಿನಲ್ಲಿ ತಾನೇ ತೋಡಿದ ಹಳ್ಳಕ್ಕೆ ಬಿದ್ದ ಹಾಗಾಗಿತ್ತು ಅವಿನ ಪರಿಸ್ಥಿತಿ. ಇತ್ತ ಈ ನಾಟಕರಂಗ ತಮ್ಮನ್ನ ಅದೆಲ್ಲಿ ಕೊಂಡೊಯ್ಯುವುದೋ ಎಂಬ ಆತಂಕ ಆರಾಧ್ಯಳ ಮುಖದ ಮೇಲೆ ನರ್ತನವಾಡುತ್ತಿತ್ತು. ಅಪ್ಪ, ನಿಮಗೇನು ತಲೆ ಕೆಟ್ಟಿದ್ಯಾ? ಏನ್ ಹೇಳ್ತಾ ಇದ್ದೀರಾ? ಪ್ರಾಪರ್ಟೀಸ್ನೆಲ್ಲ ಆರಾಧ್ಯ ಅವರ ಹೆಸರಿಗೆ ಬರೆಯುವಂಥದ್ದು ಈಗ ಏನಾಗಿದೆ? ಇದ್ದಕ್ಕಿದ್ದ ಹಾಗೆ ಯಾಕೆ ಈ ನಿರ್ಧಾರ ತಗೊಂಡ್ರಿ? ಲಾಯರ್ನ ಕರೆಸೋ ಅವಶ್ಯಕತೆ ಆದ್ರೂ ಏನಿತ್ತು? ನನ್ನ ಮಾತು ಕೇಳ್ದೇನೆ? ನಾನು ನಿಮ್ಮ ಮಗ, ಹಾಗಿದ್ದಾಗ ನಿಮ್ಮ ಆಸ್ತಿ ಪಾಸ್ತಿ ಹಣ ಅಂತಸ್ತು ಏನೇ ಇದ್ರೂ ಅದು ನನಗೆ ಸೇರ್ಬೇಕು. ಇನ್ಯಾರದ್ದು ಹೆಸರಿಗೆ ಬರೆಯೋ ಹಾಗಿಲ್ಲ. ಕಾನೂನು ಪ್ರಕಾರ ಅದು ಇಲ್ಲಿಗಲ್ ಆಗುತ್ತೆ ಎಂದ ಅವಿನ್ ಎಲ್ಲಿ ಆಸ್ತಿ ಕಂಡವರ ಪಾಲಿಗೆ ಹೋಗಿಬಿಡುತ್ತದೆ ಎಂಬ ಭಯದಲ್ಲಿ ತಂದೆಯ ಮುಂದೆ ನಾಲಿಗೆ ಹರಡಿ ಬಿಟ್ಟಿದ್ದನು. ಮಗನ ಮಾತು ನಡವಳಿಕೆ ಕಂಡು ಒಂದು ಕ್ಷಣ ದಿಗ್ಮೂಢರಾದರು ಪೂರ್ಣಚಂದ್ರ ಮತ್ತು ಪದ್ಮಿನಿ. ಅವಿ, ಯಾರ ಹತ್ರ ಏನ್ ಮಾತಾಡ್ತಿದ್ಯಾ ಅನ್ನೋದು ತಲೆಯಲ್ಲಿ ಇದೆ ಅಲ್ವಾ? ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ಇಷ್ಟಕ್ಕೂ ಆರಾಧ್ಯ ನಿನ್ ಹೆಂಡ್ತಿ, ಹಾಗಿದ್ದಾಗ ಆಸ್ತಿನ ಅವಳ ಹೆಸರಿಗೆ ಬರೆದ್ರು ನಿನ್ ಹೆಸರಿಗೆ ಬರೆದ್ರು ಎರಡು ಒಂದೇ ಎಂದು ದಬಾಯಿಸಿದ ಪತ್ನಿಗೆ ಸುಮ್ಮನೆ ಇರುವಂತೆ ಸನ್ನೆ ಮಾಡಿದ ಪೂರ್ಣಚಂದ್ರರವರು, ನನ್ನೆಲ್ಲ ಆಸ್ತಿನೂ ನಿನ್ನ ಹೆಸರಿಗೆ ಬರೆಯೋಕೆ ಇದೇನು ಪಿತ್ರಾರ್ಜಿತ ಆಸ್ತಿ ಅಲ್ಲ ಅವಿನ್, ನಾನು ಕಷ್ಟಪಟ್ಟು ಮಾಡಿಟ್ಟ ಆಸ್ತಿ. ಇಲ್ಲಿರೋ ಒಂದೊಂದು ರೂಪಾಯಿನಲ್ಲೂ ನನ್ನ ಶ್ರಮ ಇದೆ. ನನ್ನ ತಂದೆಯಿಂದ ನನಗೆ ಬಂದಿರೋ ಪಿತ್ರಾರ್ಜಿತ ಆಸ್ತಿ ಆಗಿದ್ರೆ ಖಂಡಿತ ನೀನು ಹೇಳಿದ ಹಾಗೆ ಆಸ್ತಿನೆಲ್ಲ ನಿನ್ನ ಹೆಸರಿಗೇನೆ ಬರೀತಿದ್ದೆ. ಆದ್ರೆ ಇದು ಹಾಗಲ್ಲ ಎಂದವರು, ನೀನು ಅದೇನ್ ಮಾಡ್ಕೋತೀಯೋ ಮಾಡ್ಕೊ, ನಾನು ಮಾತ್ರ ನನ್ನೆಲ್ಲ ಆಸ್ತಿನ ಕೂಡ ನನ್ನ ಸೊಸೆ ಆರಾಧ್ಯನ ಹೆಸರಿಗೇನೆ ಬರೆಯೋದು. ಇದು ನಾನು ಮುಂಚೆನೆ ಮಾಡಿರೋ ತೀರ್ಮಾನ. ಇದನ್ನ ಯಾರು ಹೇಳಿದ್ರು ನಾನು ಬದಲಾಯಿಸಲ್ಲ ಎಂದು ದೃಢವಾಗಿ ನುಡಿದು ಬಿಟ್ಟರು. ಅವರ ಮಾತು ಕೇಳಿ ತಲೆ ಕೆಟ್ಟಂತೆ ಆಗಿತ್ತು ಅವಿನ್ಗೆ. ಅವಳು ತನ್ನ ಮಡದಿಯಲ್ಲ, ತಾವಿಬ್ಬರು ನಿಜವಾಗಿ ಮದುವೆಯೇ ಆಗಿಲ್ಲ. ಇರುವ ಸತ್ಯವನ್ನೆಲ್ಲ ಹೇಳಿಬಿಡಬೇಕೆಂದು ಮನಸ್ಸು ಒತ್ತಡ ಹೇರುತ್ತಿದ್ದರೂ ಅವನ ನಾಲಿಗೆ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಏನು ಮಾಡಬೇಕೆಂದು ತೋಚದೆ ಹಣೆ ತೀಡಿಕೊಂಡನು. ಅವನ ಮನಸ್ಥಿತಿ ಸ್ವಭಾವವನ್ನ ಚೆನ್ನಾಗಿ ಅರಿತಿದ್ದ ಆರಾಧ್ಯ ಅವನ ಸಮಸ್ಯೆಯನ್ನು ದೂರ ಮಾಡಲು ಮುಂದಾದಳು. ಅವಳಿಗೂ ಪೂರ್ಣಚಂದ್ರರವರು ತನ್ನ ಹೆಸರಿಗೆ ಆಸ್ತಿಯನ್ನು ಬರೆಯುವುದು ಇಷ್ಟವಿರಲಿಲ್ಲ. ನಾಲ್ಕು ದಿನ ಅತಿಥಿ ಹಾಗೆ ಇದ್ದು ಹೋಗುವವಳಿಗೆ ಇಷ್ಟೊಂದೆಲ್ಲ ಸತ್ಕಾರ ಸಮ್ಮಾನ ಬೇಕೇ? ತಮ್ಮ ಸ್ವಾರ್ಥಕ್ಕಾಗಿ ಅವರ ನಿಷ್ಕಲ್ಮಶ ಪ್ರೀತಿಯನ್ನು ಬಳಸಿಕೊಳ್ಳುವುದು ಸರಿಯೇ? ತಪ್ಪಲ್ಲವೇ ಅದು? ಅವಳ ಮನಸ್ಸು ಚೀರಿ ಹೇಳಿತು. ಮಾವ, ದಯವಿಟ್ಟು ತಂದೆ ಮಗ ನೀವಿಬ್ರು ವಾದ ಮಾಡೋದಕ್ಕೆ ಇಳಿಬೇಡಿ. ಇಷ್ಟೊಂದು ಅನ್ಯೋನ್ಯತೆಯಿಂದ ಇರೋ ನೀವುಗಳು ಕೇವಲ ಆಸ್ತಿಗಾಗಿ ಈ ರೀತಿ ಮಾತಾಡ್ತಿರೋದನ್ನ ಬೇರೆ ಯಾರಾದ್ರೂ ಹೊರಗಡೆ ಅವರು ಕೇಳಿಸ್ಕೊಂಡ್ರೆ ನಾಳೆ ತುಂಬಾ ದೊಡ್ಡ ಸಂಗತಿ ಆಗುತ್ತೆ. ದಯವಿಟ್ಟು ಸುಮ್ಮನೆ ಇರಿ ಎಂದವಳು, ಮಾವ, ನನಗೆ ಈ ಹಣ ಆಸ್ತಿ ಇದ್ಯಾವುದ್ರ ಮೇಲೂ ಆಸೆ ಇಲ್ಲ, ಆಸಕ್ತಿ ಅಂತೂ ಮೊದಲೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದನ್ನೆಲ್ಲ ನಿಭಾಯಿಸಿಕೊಂಡು ಹೋಗೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ನೀವ್ ಅಂದ್ಕೊಂಡ ಹಾಗೆ ನಾನು ಅದಕ್ಕೆ ಅರ್ಹಳೂ ಅಲ್ಲ. ಅದೇನಿದ್ರು ಅವಿನ ಅವ್ರಿಗೇನೆ ಆಗ್ಬಹುದು. ಇಷ್ಟೊಂದು ಕಂಪನಿಗಳನ್ನು ಸಮರ್ಥವಾಗಿ ನಡೆಸಿಕೊಂಡು ಹೋಗ್ತಾ ಇರೋ ಅವರಿಗೆ ಈ ಆಸ್ತಿ ಪಾಸ್ತಿಗಳನ್ನು ನಿಭಾಯಿಸಿಕೊಂಡು ಹೋಗೋದು ಅಷ್ಟೊಂದು ಕಲಸದ ಕೆಲಸ ಅಲ್ಲ. ದಯವಿಟ್ಟು ಅದೇನು ಆಸ್ತಿ ಅಂತಸ್ತಿದೆಯೋ ಅದನ್ನು ಅವ್ರ ಹೆಸರಿಗೇನೆ ಬರೆದು ಬಿಡಿ ಮಾವ ಎಂದು ಅವರ ಮುಂದೆ ಕೈ ಜೋಡಿಸಿ ನಿಂತು ಬಿಟ್ಟಳು ಆರಾಧ್ಯ. ಅದನ್ನು ಬಿಟ್ಟರೆ ಅವಳಿಗೆ ಬೇರೆ ದಾರಿ ಇರಲಿಲ್ಲವಲ್ಲ. ಮುಂದುವರಿಯುವುದು.